ಸರ್, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ರಾಣಿ ಚೆನ್ನಮ್ಮನವ್ರ ಹೆಸರಿಡಬೇಕು ಹಾಗೂ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ರಾಣಿ ಚೆನ್ನಮ್ಮನ ಒಂದು ಬೃಹತ್ವಾದಂಥ ಒಂದು ಮೂರ್ತಿ ಸ್ಥಾಪನೆ ಮಾಡ್ಬೇಕಂತ ಇಲ್ಲಿ ಕನ್ನಡಿಗರು ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾರೆ. ಆ, ಇದ್ರ ಬಗ್ಗೆ ಸರ್ ತಾವೇನು ಹೇಳ್ತೀರಿ? ಯಾರು ಇದಕ್ಕೆ ಸಪೋರ್ಟ್ ಮಾಡ್ಬೋದು?
ಈಗ ಸುರೇಶ್ ಅಂಗಡಿಯವರು ನಾಲ್ಕು ಸಲ ಇಲ್ಲಿಂದ ಆರಿಸಿ ಬಂದಿದ್ದರು. ಅವರು ಎರಡು ಸಾವಿರದ ಹದಿನಾಲ್ಕರಾಗ ಆರಿಸಿ ಬಂದಾಗ ಇದು ಮೂಮೆಂಟ್ ಆಗಿತ್ತು. ಮತ್ತು ಕೇಂದ್ರ ಸರ್ಕಾರಕ್ಕೆ ಅವರು ಪತ್ರನೂ ಬರೆದಿದ್ದರು. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ಮೇಲೆ ಒಂದು ಏನು ತಪ್ಪಿತು ಅಂದ್ರೆ, ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾದ ಒಂದು ಶಿಫಾರಸು ಹೋಗ್ಬೇಕತಿ. ಆ ಶಿಫಾರಸು ಹೋಗಿರಲಿಲ್ಲ. ಇತ್ತೀಚೆಗೆ ಅದು ಶಿಫಾರಸು ಮಾಡೋಕೆ ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಾರ. ಈಗ ಯಾರೇ ಎಂ ಪಿ ಆಗಲಿ, ಬೆಳಗಾವಿಯಿಂದ ಯಾರೇ ಎಂ ಪಿ ಆಗಲಿ, ಅದನ್ನು ತಪ್ಸೋಕೆ ಸಾಧ್ಯ ಇಲ್ಲ. ನಾವು ಕನ್ನಡ ಹೋರಾಟ ಮಾ ಒಂದು ಇಪ್ಪತ್ತು ವರ್ಷದಿಂದ ನಮ್ಮದು ಹೋರಾಟ ಐತಿ, ಬೆಳಗಾವಿ ವಿಮಾನ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹೆಸರು ಇಡ್ಬೇಕಂತೇಳಿ. ಈ ಸಲ ಯಾರೇ ಆಯ್ಕೆ ಆದರೂ ಸಹಿತ ಅನಿವಾರ್ಯವಾಗಿ ಅವ್ರಿಗೆ ಇದನ್ನು ಮಾಡಲೇಬೇಕಾಗತ್ತಿ, ಇದನ್ನು ತಪ್ಸೋಕೆ ಸಾಧ್ಯ ಇಲ್ಲ. ಮತ್ತು ನೀವು ಹೇಳ್ದಂಗೆ ಬೆಳಗಾವಿ ವಿಮಾನ ನಿಲ್ದಾಣದ ಆವರಣದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪ್ರತಿಮೆಯನ್ನು ನಿಲ್ಲಿಸ್ಬೇಕಂತೇಳಿ ನಾವು ಹೋರಾಟ ಮಾಡೋರ. ಅದಾಗುತನ ಕನ್ನಡ ಸಂಘಟನೆಗಳು ಮೌನ ವಹಿಸುವುದಿಲ್ಲ.